ಕಣ್ಣು ಹಾಯಿಸಿದಷ್ಟು ದೂರ ದಟ್ಟವಾದ ಕಾಡು. ಬೃಹದಾಕಾರದ ಮರಗಳು ಆಕಾಶವನ್ನು ಮುಚ್ಚಿವೆ. ಸೂರ್ಯನ ಬೆಳಕು ಕೂಡ ನೆಲಕ್ಕೆ ಬೀಳಲು ಹೆಣಗಾಡುತ್ತಿದೆ. ವಾತಾವರಣದಲ್ಲಿ ಒಂದು ವಿಚಿತ್ರವಾದ ಅಲೌಕಿಕವಾದ ಮೌನ ಆವರಿಸಿದೆ. ಅಲ್ಲಲ್ಲಿ ಒಣಗಿದ ಎಲೆಗಳ ಮೇಲೆ ಅನಾಮಿಕ ಹೆಜ್ಜೆಗಳ ಸದ್ದು ಕೇಳಿಸುತ್ತಿದೆ. ಒಂದು ತಿಳಿಯಾದ ಪಚ್ಚೆ ಬಣ್ಣದ ಸರೋವರ. ಆ ಸರೋವರದ ನೀರು ಕನ್ನಡಿಯಂತೆ ನಿಶ್ಚಲವಾಗಿದೆ. ಆದರೆ ಅದರ ತಳದಲ್ಲಿ ಅದೆಂಥದೋ ರಹಸ್ಯ ಅಡಗಿರುವಂತೆ ಭಾಸವಾಗುತ್ತದೆ. ಸರೋವರದ ದಡದಲ್ಲಿ ಬೃಹತ್ ಮರವೊಂದರ ಕೆಳಗೆ ಎತ್ತರವಾದ ಗಂಭೀರವಾದ ಆಕೃತಿಯೊಂದು ನಿಂತಿದೆ. ಅವನೇ ಯಕ್ಷ. ಕಣ್ಣುಗಳಲ್ಲಿ ಸಾವಿರಾರು ವರ್ಷಗಳ ಜ್ಞಾನದಾಹ, ಉತ್ತರ ಸಿಗದ ಪ್ರಶ್ನೆಗಳ ಯಾತನೆ ಮತ್ತು ಒಂದು ರೀತಿಯ ದೈವಿಕ ಅಧಿಕಾರ ಎದ್ದು ಕಾಣುತ್ತದೆ. ಅವನ ನೋಟವು ಸರೋವರದ ನೀರನ್ನು ಕುಡಿಯಲು ಬರುವ ಪ್ರತಿಯೊಂದು ಜೀವಿಯನ್ನು ತಡೆಯುತ್ತದೆ. Mahabharata ದ ಕಾಲ. ಅಜ್ಞಾತವಾಸದ ಸಮಯದಲ್ಲಿ ಪಾಂಡವರು ಅಲೆಯುತ್ತಿದ್ದಾಗ ಇದೇ ರೀತಿಯ ಒಂದು ಸರೋವರದ ಬಳಿಗೆ ಯಕ್ಷನೊಬ್ಬನು ಧರ್ಮರಾಯನಿಗೆ ಜೀವನದ ರಹಸ್ಯಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದ್ದ. ಆದರೆ ಇಂದು ಅದೇ ಸ್ಥಳದಲ್ಲಿ ಅದೇ ಯಕ್ಷ ಅದೇ ಪ್ರಶ್ನೆಗಳೊಂದಿಗೆ ಕಾಯುತ್ತಿದ್ದಾನೆ. ಆದರೆ ಈ ಬಾರಿ ಅವನ ಪ್ರಶ್ನೆಗಳಿಗೆ ಉತ್ತರಿಸಲು ಬರಲಿರುವವನು ಸಾಮಾನ್ಯ ಮನುಜನಲ್ಲ, ಬದಲಿಗೆ ಸಾಕ್ಷಾತ್ ಪರಮಾತ್ಮ ಭಗವಾನ್ ಶ್ರೀಕೃಷ್ಣ. ಸರೋವರದ ಇನ್ನೊಂದು ತುದಿಯಿಂದ ಮುಗುಳ್ನಗೆ ಬೀರುತ್ತಾ ನವಿಲುಗರಿಯ ಕಿರೀಟ ಧರಿಸಿ ಪೀತಾಂಬರ ಉಟ್ಟು ಕೈಯಲ್ಲಿ ಕೊಳಲನ್ನು ಹಿಡಿದು ಭಗವಂತ ಶ್ರೀಕೃಷ್ಣನು ನಿಧಾನವಾಗಿ ನಡೆದು ಬರುತ್ತಾನೆ. ಅವನ ಆಗಮನದಿಂದ ಇಡೀ ಅರಣ್ಯವೇ ದೈವಿಕ ಪ್ರಭೆಯಿಂದ ಬೆಳಗುತ್ತದೆ. ಯಕ್ಷನ ಗಂಭೀರ ಮುಖದಲ್ಲಿ ಆಶ್ಚರ್ಯ ಮತ್ತು ಗೌರವದ ಭಾವನೆಗಳು ಮೂಡುತ್ತವೆ. ಯಕ್ಷ ಗೌರವದಿಂದ ತಲೆಬಾಗಿ, ಪರಮಾತ್ಮ, ನೀನು ಯಾರೆಂದು ನನಗೆ ಗೊತ್ತು. ನಿನ್ನ ಆಗಮನಕ್ಕಾಗಿ ಯುಗಗಳಿಂದ ಕಾದಿದ್ದೆ. ನನ್ನನ್ನು ಕಾಡುತ್ತಿರುವ ಈ ಭೂಲೋಕದ ಪ್ರತಿಯೊಬ್ಬ ಮಾನವನನ್ನು ಗೊಂದಲಕ್ಕೀಡು ಮಾಡುವ ಕೆಲವು ಪ್ರಶ್ನೆಗಳಿವೆ. ಅವುಗಳಿಗೆ ನಿನ್ನಿಂದ ಸತ್ಯವಾದ ಉತ್ತರ ಬೇಕು. ಈ ಸರೋವರದ ನೀರನ್ನು ಮುಟ್ಟುವ ಮುನ್ನ ನನ್ನ ಸಂದೇಹಗಳನ್ನು ಪರಿಹರಿಸುವೆಯಾ ವಾಸುದೇವ ಎಂದಾಗ ಭಗವಾನ್ ಶ್ರೀಕೃಷ್ಣ ಶಾಂತವಾದ ಪ್ರೀತಿಯ ನಗುವಿನೊಂದಿಗೆ, ಕೇಳು ಯಕ್ಷ, ನಿನ್ನ ಪ್ರಶ್ನೆಗಳು ಕೇವಲ ನಿನ್ನವಲ್ಲ, ಸಮಸ್ತ ಮಾನವ ಕುಲದವು. ಸಂಶಯಗಳ ಕತ್ತಲೆಯನ್ನು ಜ್ಞಾನದ ದೀಪದಿಂದ ಓಡಿಸಲು ನಾನು ಸಿದ್ಧ. ನಿನ್ನ ಮನದಲ್ಲಿರುವ ಕರ್ಮದ ಗಂಟುಗಳನ್ನು ಒಂದೊಂದಾಗಿ ಬಿಚ್ಚೋಣ. ಕೇಳು, ನಿನ್ನ ಮೊದಲ ಪ್ರಶ್ನೆ ಏನು? ಸ್ನೇಹಿತರೆ, ಈ ಸ್ವಾರಸ್ಯಕರ ಕಥನ ಆಲಿಸುವ ಮೊದಲು ಯಾರೆಲ್ಲ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ಬನ್ನಿ, ಈಗ ಭಗವಾನ್ ಶ್ರೀಕೃಷ್ಣ ಹೇಳಲಿರುವ ಕರ್ಮದ ರಹಸ್ಯವನ್ನು ತಿಳಿಯೋಣ.
ಭಗವಾನ್ ಶ್ರೀಕೃಷ್ಣ ಹೇಳಿದ ಮಾತುಗಳಿಗೆ ಯಕ್ಷ, ಕೃಷ್ಣ, ಮೊದಲನೇ ಪ್ರಶ್ನೆ, ಈ ಭೂಲೋಕದಲ್ಲಿ ಮಾನವರ ಕರ್ಮ ಎಂದರೇನು? ಅದು ಕೇವಲ ನಾವು ಮಾಡುವ ಕೆಲಸವೇ ಅಥವಾ ನಮ್ಮ ಹಣೆಯ ಮೇಲೆ ಬರೆದ ವಿಧಿಯ ಬರಹವೇ? ಅದೊಂದು ಶಿಕ್ಷೆಯೇ ಅಥವಾ ಅವಕಾಶವೇ? ಇದರ ನಿಜವಾದ ಅರ್ಥವೇನು? ಈ ರಹಸ್ಯವನ್ನು ನನಗೆ ತಿಳಿಸು ಎನ್ನಲಾಗಿ ಭಗವಾನ್ ಶ್ರೀಕೃಷ್ಣ ಮುಗುಳ್ನಗುತ್ತಾ ಯಕ್ಷನ ಬಳಿ ನಡೆದು ಬರುತ್ತಾ, ಯಕ್ಷ, ನೀನು ಕೇಳಿದ ಪ್ರಶ್ನೆ ಆಳವಾದದ್ದು. ಕರ್ಮ ಎಂದರೆ ಕೇವಲ ಕ್ರಿಯೆಯಲ್ಲ, ಅದೊಂದು ಬ್ರಹ್ಮಾಂಡದ ನಿಯಮ. ಪ್ರಕೃತಿಯ ಪ್ರತಿಯೊಂದು ಅವಯವಗಳಿಗೂ ಈ ನಿಯಮವಿದೆ. ಬೆಂಕಿಯ ಕರ್ಮ ಸುಡುವುದು, ನೀರಿನ ಕರ್ಮ ಹರಿಯುವುದು, ಗಾಳಿಯ ಕರ್ಮ ಬೀಸುವುದು. ಹಾಗೆಯೇ ಮಾನವನ ಕರ್ಮ ಕೇವಲ ದೇಹದಿಂದ ಮಾಡುವ ಕ್ರಿಯೆಯಲ್ಲ, ಅವನು ತನ್ನ ಮನಸ್ಸಿನಲ್ಲಿ ಮಾಡುವ ಸಂಕಲ್ಪ, ಆಡುವ ಮಾತು ಮತ್ತು ಮಾಡುವ ಪ್ರತಿಯೊಂದು ಕಾರ್ಯವೂ ಕರ್ಮವೇ. ಕರ್ಮ ಒಂದು ಕನ್ನಡಿಯಂತೆ ಯಕ್ಷ. ನೀನು ನಕ್ಕರೆ ಅದು ನಗುತ್ತದೆ, ನೀನು ಅತ್ತರೆ ಅದು ಅಳುತ್ತದೆ. ಅದು ಶಿಕ್ಷೆಯೂ ಅಲ್ಲ, ಅವಕಾಶವೂ ಅಲ್ಲ, ಅದು ಕೇವಲ ಪ್ರತಿಫಲನ, ನೀನು ಮಾಡಿದ ಕ್ರಿಯೆಯ ಪ್ರತಿಧ್ವನಿ. ಆದರೆ ಈ ಕರ್ಮವನ್ನು ಮೂರು ವಿಧವಾಗಿ ವಿಂಗಡಿಸಬಹುದು. ಇದರ ರಹಸ್ಯವನ್ನು ಭೇದಿಸಿದರೆ ಜೀವನದ ರಹಸ್ಯವೇ ನಿನ್ನ ಕೈ ಸೇರುತ್ತದೆ ಎಂದಾಗ ಯಕ್ಷ ಕುತೂಹಲದಿಂದ, ಮೂರು ವಿಧಗಳೇ? ಅವು ಯಾವುವು ಪರಮಾತ್ಮ ಎಂದು ಮರುಪ್ರಶ್ನಿಸಿದಾಗ ಭಗವಾನ್ ಶ್ರೀಕೃಷ್ಣನು, ಮೊದಲನೆಯದು ಸಂಚಿತ ಕರ್ಮ. ಇದು ಒಂದು ದೊಡ್ಡ ಭಂಡಾರದಂತೆ. ನೀನು ಜನ್ಮ ಜನ್ಮಾಂತರಗಳಿಂದ ಮಾಡುತ್ತಾ ಬಂದಿರುವ ಎಲ್ಲ ಪಾಪ ಪುಣ್ಯಗಳ ಸಂಗ್ರಹ. ಈ ಭಂಡಾರದಲ್ಲಿ ಏನಿದೆ ಎಂಬುದು ನಿನಗೆ ತಿಳಿಯದು. ಎರಡನೆಯದು ಪ್ರಾರಬ್ಧ ಕರ್ಮ. ಆ ದೊಡ್ಡ ಭಂಡಾರದಿಂದ ಈ ಜನ್ಮದಲ್ಲಿ ನೀನು ಅನುಭವಿಸಲು ತಂದಿರುವ ಕರ್ಮಫಲದ ಸಣ್ಣ ಮೂಟೆ. ನಿನ್ನ ಈ ಜನ್ಮದ ಸುಖ, ದುಃಖ, ಆರೋಗ್ಯ, ಸಂಬಂಧಗಳು ಎಲ್ಲವೂ ಈ ಪ್ರಾರಬ್ಧ ಕರ್ಮದ ಆಧಾರದ ಮೇಲೆ ನಿರ್ಧಾರವಾಗುತ್ತದೆ. ಇದನ್ನು ನೀನು ಅನುಭವಿಸಲೇಬೇಕು, ತಪ್ಪಿಸಿಕೊಳ್ಳಲಾಗದು. ಮೂರನೆಯದು ಮತ್ತು ಅತ್ಯಂತ ಮುಖ್ಯವಾದದ್ದು ಆಗಾಮಿ ಕರ್ಮ. ಇದು ನೀನು ಈ ಕ್ಷಣದಲ್ಲಿ, ಈ ಜನ್ಮದಲ್ಲಿ ಮಾಡುತ್ತಿರುವ ಹೊಸ ಕರ್ಮ. ನಿನ್ನ ಆಯ್ಕೆಯ ಸ್ವಾತಂತ್ರ್ಯ ಇರುವುದು ಇಲ್ಲಿಯೇ. ಈ ಆಗಾಮಿ ಕರ್ಮದಿಂದಲೇ ನೀನು ನಿನ್ನ ಭವಿಷ್ಯವನ್ನು ಮತ್ತು ಮುಂದಿನ ಜನ್ಮದ ಪ್ರಾರಬ್ಧವನ್ನು ನಿರ್ಮಿಸಿಕೊಳ್ಳುತ್ತೀಯೆ ಎನ್ನುತ್ತಿರುವ ಭಗವಾನ್ ಶ್ರೀಕೃಷ್ಣನು, ಹಾಗಾಗಿ ಯಕ್ಷ, ಕರ್ಮವೆಂದರೆ ವಿಧಿಯ ಬರಹವಲ್ಲ, ಅದು ನಿನ್ನದೇ ಕೈಯಲ್ಲಿರುವ ಲೇಖನಿ. ನಿನ್ನ ಇಂದಿನ ಆಗಾಮಿ ಕರ್ಮವೇ ನಿನ್ನ ನಾಳೆಯ ಪ್ರಾರಬ್ಧವನ್ನು ಬರೆಯುತ್ತದೆ. ಇದೇ ಕರ್ಮದ ಮೊದಲ ರಹಸ್ಯ ಎಂದ ಭಗವಾನ್ ಶ್ರೀಕೃಷ್ಣನಿಗೆ ಯಕ್ಷ ಹೇಳುತ್ತಾನೆ, ನಿನ್ನ ಮಾತುಗಳು ಜೇನಿನಂತೆ ಸಿಹಿಯಾಗಿವೆ ಭಗವಾನ್ ಶ್ರೀಕೃಷ್ಣ, ಆದರೆ ನನ್ನ ಗೊಂದಲ ಇನ್ನೂ ಹೆಚ್ಚಾಯಿತು. ಒಬ್ಬ ವ್ಯಕ್ತಿ ಗೊತ್ತಿಲ್ಲದೆ, ಅರಿವಿಲ್ಲದೆ, ಯಾವುದೇ ಕೆಟ್ಟ ಉದ್ದೇಶವಿಲ್ಲದೆ ಒಂದು ತಪ್ಪನ್ನು ಮಾಡಿದರೆ ಅದಕ್ಕೂ ಕರ್ಮದ ನಿಯಮ ಅನ್ವಯವಾಗುವುದೇ? ಉದಾಹರಣೆಗೆ, ನಡೆಯುವಾಗ ನಮ್ಮ ಕಾಲ ಕೆಳಗೆ ಸಿಕ್ಕಿ ಒಂದು ಇರುವೆ ಸತ್ತರೆ ಅದು ಪಾಪದ ಕರ್ಮವೇ? ಗೊತ್ತಿಲ್ಲದೆ ಮಾಡುವ ಕರ್ಮಗಳು ಯಾವುವು? ಅವುಗಳ ಫಲವೇನು? ಆಗ ಭಗವಾನ್ ಶ್ರೀಕೃಷ್ಣ ಗಂಭೀರವಾದ ನಗುವಿನೊಂದಿಗೆ, ಉತ್ತಮವಾದ ಪ್ರಶ್ನೆ ಯಕ್ಷ. ಬೆಂಕಿಯನ್ನು ನನಗೆ ಗೊತ್ತಿರಲಿಲ್ಲ ಎಂದು ಮುಟ್ಟಿದರೂ ಅದು ಸುಡದೆ ಬಿಡುವುದೇ? ಇಲ್ಲವಲ್ಲ. ಅದೇ ರೀತಿ ಕರ್ಮದ ನಿಯಮ ಕೂಡ ನಿನ್ನ ಅರಿವಿಗೆ ಕಾಯುವುದಿಲ್ಲ. ಕ್ರಿಯೆ ನಡೆದರೆ ಅದರ ಫಲ ಇದ್ದೇ ಇರುತ್ತದೆ. ಇರುವೆ ಸತ್ತರೆ ಆ ಕ್ರಿಯೆಯ ಫಲ ನಿನ್ನ ಖಾತೆಗೆ ಸೇರುತ್ತದೆ. ಆದರೆ ಕೃಷ್ಣನು ಒಂದು ಕ್ಷಣ ನಿಲ್ಲಿಸುತ್ತಾನೆ. ಯಕ್ಷನ ಮುಖದಲ್ಲಿ ಮತ್ತಷ್ಟು ಕುತೂಹಲ. ಭಗವಾನ್ ಶ್ರೀಕೃಷ್ಣ ಮತ್ತೆ ತನ್ನ ಮಾತನ್ನು ಆರಂಭಿಸಿ, ಆದರೆ ಕರ್ಮದ ಫಲದ ತೀವ್ರತೆ ನಿರ್ಧಾರವಾಗುವುದು ನಿನ್ನ ಸಂಕಲ್ಪ ಅಥವಾ ಉದ್ದೇಶದಿಂದ. ಇದು ಕರ್ಮದ ಎರಡನೇ ರಹಸ್ಯ ಎನ್ನುತ್ತಾ ಭಗವಾನ್ ಶ್ರೀಕೃಷ್ಣನು ಇನ್ನೂ ವಿವರವಾಗಿ ತಿಳಿಸುವಂತೆ, ನೋಡು ಯಕ್ಷ, ರೋಗಿಯನ್ನು ಉಳಿಸಲು ಪ್ರಯತ್ನಿಸುತ್ತಿದ್ದ ವೈದ್ಯನ ಕೈಯಿಂದ ಆದ ಸಾವು ಮತ್ತು ದ್ವೇಷದಿಂದ ಕೊಲೆ ಮಾಡಿದವನ ಕೈಯಿಂದ ಆದ ಸಾವು ಎರಡೂ ಒಂದೇ ಆಗಲು ಸಾಧ್ಯವೇ? ವೈದ್ಯನ ಉದ್ದೇಶ ಶುದ್ಧವಾಗಿತ್ತು. ಅವನದು ಪ್ರಾಣ ಉಳಿಸುವ ಸಂಕಲ್ಪ, ಕೊಲೆಗಾರನದ್ದು ಪ್ರಾಣ ತೆಗೆಯುವ ಸಂಕಲ್ಪ. ಕ್ರಿಯೆಯ ಫಲ ಇಬ್ಬರಿಗೂ ಅಂಟುತ್ತದೆ. ಆದರೆ ವೈದ್ಯನಿಗೆ ಪಾಪದ ತೀವ್ರತೆ ಬಹುತೇಕ ಶೂನ್ಯ. ಆದರೆ ಅದೇ ಕೊಲೆಗಾರನಿಗೆ ಘೋರವಾದ ಪಾಪದ ಫಲ ಕಟ್ಟಿಟ್ಟ ಬುತ್ತಿ ಎನ್ನಲಾಗಿ ಯಕ್ಷ ಕೇಳಿದ, ಅಂದರೆ ಅರಿವಿಲ್ಲದೆ ಮಾಡುವ ಸಣ್ಣ ಪುಟ್ಟ ಹಿಂಸೆ, ತಪ್ಪುಗಳಿಂದ ಬರುವ ಕರ್ಮದ ಫಲವನ್ನು ನಾವು ಹೇಗೆ ಎದುರಿಸುವುದು ಭಗವಂತ ಎಂದಾಗ ಭಗವಾನ್ ಶ್ರೀಕೃಷ್ಣನು, ಅದಕ್ಕಾಗಿಯೇ ನಮ್ಮ ಪೂರ್ವಜರು ಯಜ್ಞಗಳನ್ನು, ದಾನಗಳನ್ನು, ಜಪಗಳನ್ನು ಮತ್ತು ಪ್ರಾಯಶ್ಚಿತ್ತಗಳನ್ನು ರೂಢಿಗೆ ತಂದಿದ್ದರು. ಪ್ರತಿದಿನ ಅರಿತೋ ಅರಿಯದೆಯೋ ಮಾಡುವ ಸಣ್ಣ ಪುಟ್ಟ ಪಾಪಕರ್ಮಗಳನ್ನು ಶುದ್ಧೀಕರಿಸಲು ಪಂಚಮಹಾಯಜ್ಞಗಳಂತಹ ನಿತ್ಯಕರ್ಮಗಳನ್ನು ಸೂಚಿಸಿದ್ದರು. ಪ್ರಕೃತಿ, ಪ್ರಾಣಿ ಪಕ್ಷಿ, ಪಿತೃಗಳು, ಗುರುಗಳು ಮತ್ತು ಅತಿಥಿಗಳಿಗೆ ಕೃತಜ್ಞತೆ ಸಲ್ಲಿಸುವುದರಿಂದ ಅರಿವಿಲ್ಲದೆ ಮಾಡಿದ ದೋಷಗಳು ಪರಿಹಾರವಾಗುತ್ತವೆ.
ನಿನ್ನ ಪ್ರತಿಯೊಂದು ಕ್ರಿಯೆಯಲ್ಲೂ ಪ್ರಜ್ಞೆ ಮತ್ತು ಕರುಣೆ ಇದ್ದರೆ ಅರಿಯದೆ ಮಾಡುವ ಪಾಪಗಳು ಕಡಿಮೆಯಾಗುತ್ತವೆ ಎಂದಾಗ ಯಕ್ಷ, ಅದ್ಭುತ ಕೃಷ್ಣ, ಹಾಗಾದರೆ ನಾವು ಗೊತ್ತಿದ್ದು ಮಾಡಬೇಕಾದ ಕರ್ಮಗಳು ಯಾವುವು ಮತ್ತು ಅದರಿಂದ ದೊರಕುವ ಪಾಪ ಪುಣ್ಯಗಳು ಯಾವುವು? ಯಾವುದನ್ನು ಮಾಡಿದರೆ ಪುಣ್ಯ, ಯಾವುದನ್ನು ಮಾಡಿದರೆ ಪಾಪ ಎಂದು ನಿರ್ಧರಿಸುವುದು ಹೇಗೆ? ಈ ಜಗತ್ತಿನಲ್ಲಿ ಒಬ್ಬನಿಗೆ ಧರ್ಮವೆನಿಸಿದ್ದು ಇನ್ನೊಬ್ಬನಿಗೆ ಅಧರ್ಮವೆನಿಸುತ್ತದೆಯಲ್ಲವೇ ಎಂದು ಕೇಳಲಾಗಿ ಭಗವಾನ್ ಶ್ರೀಕೃಷ್ಣ ದೃಢವಾದ ಧ್ವನಿಯಲ್ಲಿ, ಯಕ್ಷ, ಕಾಲ, ದೇಶ ಮತ್ತು ವ್ಯಕ್ತಿಯ ಸ್ವಧರ್ಮಕ್ಕೆ ಅನುಗುಣವಾಗಿ ಕರ್ಮಗಳು ಬದಲಾಗಬಹುದು. ಸೈನಿಕನಿಗೆ ಯುದ್ಧ ಮಾಡುವುದು ಧರ್ಮ, ಆದರೆ ಸಾಮಾನ್ಯನಿಗೆ ಹಿಂಸೆ ಅಧರ್ಮ. ಆದರೂ ಸರ್ವಕಾಲಿಕವಾದ ಕೆಲವು ಸತ್ಯಗಳಿವೆ, ಅವುಗಳನ್ನು ಹೇಳುತ್ತೇನೆ ಕೇಳು ಎನ್ನುತ್ತಾ, ಪುಣ್ಯದ ಕರ್ಮಗಳು ಎಂದರೆ ಯಾವ ಕರ್ಮಗಳು ನಿನ್ನ ಅಹಂ ಅನ್ನು ಕಡಿಮೆ ಮಾಡಿ ಸಮಷ್ಟಿಯ ಒಳಿತಿಗೆ ಕಾರಣವಾಗುತ್ತವೆಯೋ ಅವು. ಸತ್ಯ, ಮನಸ್ಸಿನಲ್ಲಿರುವುದನ್ನೇ ಮಾತನಾಡುವುದು. ಅಹಿಂಸೆ, ಯಾವುದೇ ಜೀವಿಗೆ ಮನಸ್ಸು, ಮಾತು, ಕೃತಿಯಿಂದ ನೋವು ಕೊಡದಿರುವುದು. ದಯೆ, ದುಃಖದಲ್ಲಿರುವವರಿಗೆ ಸಹಾಯ ಮಾಡುವುದು. ದಾನ, ನಿನಗಿರುವುದರಲ್ಲಿ ಪ್ರತಿಫಲಾಪೇಕ್ಷೆ ಇಲ್ಲದೆ ದಾನ ಮಾಡುವುದು. ಕ್ಷಮೆ, ದ್ವೇಷವನ್ನು ತ್ಯಜಿಸಿ ಕ್ಷಮಿಸುವುದು. ಇನ್ನು ಪಾಪದ ಕರ್ಮಗಳು ಎಂದರೆ ಯಾವ ಕರ್ಮಗಳು ನಿನ್ನ ಅಹಂ ಮತ್ತು ಸ್ವಾರ್ಥದಿಂದ ಹುಟ್ಟಿ ಬೇರೆಯವರಿಗೆ ನೋವುಂಟು ಮಾಡುತ್ತವೆಯೋ ಅವು. ಕಾಮ, ಅತಿಯಾದ ಆಸೆ. ಕ್ರೋಧ, ನಿಯಂತ್ರಣವಿಲ್ಲದ ಸಿಟ್ಟು. ಲೋಭ, ದುರಾಸೆ. ಮೋಹ, ವ್ಯಾಮೋಹ ಮತ್ತು ಅಂಟಿಕೊಳ್ಳುವಿಕೆ. ಮದ, ಅಹಂಕಾರ. ಮಾತ್ಸರ್ಯ, ಹೊಟ್ಟೆಕಿಚ್ಚು ಎನ್ನುತ್ತಾ ಭಗವಾನ್ ಶ್ರೀಕೃಷ್ಣನು ಯಕ್ಷನ ಕಣ್ಣುಗಳಲ್ಲಿ ನೋಡುತ್ತಾ, ಆದರೆ ಯಕ್ಷ, ಪಾಪ ಪುಣ್ಯಗಳಾಚೆಗಿನ ಒಂದು ಶ್ರೇಷ್ಠವಾದ ಕರ್ಮವಿದೆ, ಅದೇ ನಿಷ್ಕಾಮ ಕರ್ಮ. ಇದು ಕರ್ಮದ ಮೂರನೆಯ ಮತ್ತು ಅಂತಿಮ ರಹಸ್ಯ ಎಂದಾಗ ಯಕ್ಷ ಗೊಂದಲದಿಂದ, ನಿಷ್ಕಾಮ ಕರ್ಮ, ಫಲಾಪೇಕ್ಷೆ ಇಲ್ಲದೆ ಕರ್ಮವೇ ಎಂದರೆ ಎಂದು ಕೇಳಿದಾಗ ಭಗವಾನ್ ಶ್ರೀಕೃಷ್ಣ, ಹೌದು, ಕರ್ಮಣ್ಯೇ ಅಧಿಕಾರಸ್ಥೆ ಮಾ ಫಲೇಶು ಕದಾಚನ. ಕರ್ಮವನ್ನು ಮಾಡುವುದು ಮಾತ್ರ ನಿನ್ನ ಅಧಿಕಾರ, ಅದರ ಫಲದ ಮೇಲಲ್ಲ. ನೀನು ಮಾಡುವ ಪ್ರತಿಯೊಂದು ಕೆಲಸವನ್ನು ಅದು ನಿನ್ನ ಕರ್ತವ್ಯವೆಂದು ಭಾವಿಸಿ ಫಲವನ್ನು ನನಗೆ ಅಂದರೆ ಪರಮಾತ್ಮನಿಗೆ ಅರ್ಪಿಸಿ ಮಾಡು. ಆಗ ಆ ಕರ್ಮದ ಫಲ, ಅದು ಪಾಪವೇ ಆಗಿರಲಿ ಪುಣ್ಯವೇ ಆಗಿರಲಿ, ನಿನಗೆ ಅಂಟುವುದಿಲ್ಲ.
ಕಮಲದ ಎಲೆಯ ಮೇಲೆ ನೀರಿದ್ದರೂ ಅದು ಎಲೆಗೆ ಅಂಟಿಕೊಳ್ಳುವುದಿಲ್ಲವಲ್ಲ, ಹಾಗೆ ಯಾವ ಮಾನವನು ಈ ರಹಸ್ಯವನ್ನು ಅರಿತು ನಿಷ್ಕಾಮ ಕರ್ಮಯೋಗಿಯಾಗಿ ಬದುಕುತ್ತಾನೋ ಅವನು ಕರ್ಮದ ಚಕ್ರದಿಂದಲೇ ಮುಕ್ತನಾಗುತ್ತಾನೆ. ಈ ಮಾತುಗಳನ್ನು ಕೇಳಿ ಯಕ್ಷನ ಕಣ್ಣುಗಳಲ್ಲಿ ನೀರು ತುಂಬಿ ಬರುತ್ತದೆ. ಅವನ ಧ್ವನಿ ಗದ್ಗಿತವಾಗಿ ಕೇಳುತ್ತಾನೆ. ಓ ಜಗದೊಡೆಯನೇ ಕೃಷ್ಣ, ಎಲ್ಲವನ್ನೂ ಅರಿತೆ. ಆದರೆ ನನ್ನ ಕೊನೆಯ ಮತ್ತು ಅತ್ಯಂತ ನೋವಿನ ಪ್ರಶ್ನೆ, ತಿಳಿದೋ ತಿಳಿಯದೆಯೋ, ಅಹಂಕಾರದಿಂದಲೋ ಅಜ್ಞಾನದಿಂದಲೋ ಮಾಡಿದ ಪಾಪದ ಕರ್ಮವನ್ನು ಪರಿಹರಿಸಿಕೊಳ್ಳಲು ಸಾಧ್ಯವೇ? ಪಾಪದ ಕೂಪಕ್ಕೆ ಬಿದ್ದವನಿಗೆ ಮೇಲೇರಲು ದಾರಿ ಇಲ್ಲವೇ? ಅವನಿಗೆ ಕ್ಷಮೆಯೇ ಇಲ್ಲವೇ ಎನ್ನಲಾಗಿ ಭಗವಾನ್ ಶ್ರೀಕೃಷ್ಣನು ಮಮತೆಯಿಂದ ಯಕ್ಷನ ಬಳಿಗೆ ಬರುತ್ತಾನೆ. ಅವನ ಮುಖದಲ್ಲಿ ಅಪಾರವಾದ ಕರುಣೆ ತುಂಬಿರುತ್ತದೆ. ಖಂಡಿತ ದಾರಿ ಇದೆ ಯಕ್ಷ. ಗಂಗೆ ಎಷ್ಟೇ ಮಲಿನವಾದರೂ ಸಾಗರವನ್ನು ಸೇರಿದಾಗ ಪವಿತ್ರವಾಗುವುದಿಲ್ಲವೇ? ಹಾಗೆಯೇ ಪಾಪ ಮಾಡಿದ ಜೀವಕ್ಕೂ ಪರಿಹಾರದ ದಾರಿಗಳಿವೆ. ಇದಕ್ಕೆ ಮೂರು ಮಾರ್ಗಗಳು. ಮೊದಲನೆಯದು ಪಶ್ಚಾತ್ತಾಪ. ತಾನು ಮಾಡಿದ್ದು ತಪ್ಪು ಎಂದು ಪೂರ್ಣ ಹೃದಯದಿಂದ ಒಪ್ಪಿಕೊಂಡು ಅದಕ್ಕಾಗಿ ಪ್ರಾಮಾಣಿಕವಾಗಿ ಪಶ್ಚಾತ್ತಾಪ ಪಡುವುದು. ಕೇವಲ ನಾಟಕದ ಪಶ್ಚಾತ್ತಾಪವಲ್ಲ, ಹೃದಯದ ಆಳದಿಂದ ಬರಬೇಕು. ಆ ತಪ್ಪನ್ನು ಮತ್ತೆಂದೂ ಮಾಡುವುದಿಲ್ಲವೆಂದು ದೃಢ ಸಂಕಲ್ಪ ಮಾಡಬೇಕು. ಪ್ರಾಮಾಣಿಕ ಪಶ್ಚಾತ್ತಾಪದ ಅಗ್ನಿಯು ಪಾಪದ ರಾಶಿಯನ್ನು ಸುಡಲು ಆರಂಭಿಸುತ್ತದೆ. ಎರಡನೆಯದು ಪ್ರಾಯಶ್ಚಿತ್ತ. ಮಾಡಿದ ತಪ್ಪಿಗೆ ಪ್ರತಿಯಾಗಿ ನೊಂದ ಜೀವಿಗಳಿಗೆ ಅಥವಾ ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವುದು. ಒಬ್ಬನಿಗೆ ನೋವು ಕೊಟ್ಟಿದ್ದರೆ ಹತ್ತು ಜನರಿಗೆ ನಗುವನ್ನು ನೀಡು. ದಾನ, ಧರ್ಮ, ಸೇವೆಗಳ ಮೂಲಕ ನಿನ್ನ ಪಾಪಕರ್ಮದ ತೀವ್ರತೆಯನ್ನು ಕಡಿಮೆ ಮಾಡಿಕೊ. ಮೂರನೆಯದು ಮತ್ತು ಅಂತಿಮವಾದದ್ದು ಶರಣಾಗತಿ. ಎಲ್ಲಕ್ಕಿಂತ ಮಿಗಿಲಾದದ್ದು ಇದು. ಓ ಪರಮಾತ್ಮ, ನಾನು ಅಜ್ಞಾನಿ, ನನ್ನಿಂದ ತಪ್ಪಾಗಿದೆ. ನನ್ನ ಎಲ್ಲ ಕರ್ಮಗಳನ್ನು, ಪಾಪ ಪುಣ್ಯಗಳನ್ನು ನಿನಗೆ ಸಮರ್ಪಿಸುತ್ತಿದ್ದೇನೆ. ನನ್ನನ್ನು ಈ ಕರ್ಮ ಬಂಧನದಿಂದ ಪಾರು ಮಾಡು ಎಂದು ಸಂಪೂರ್ಣವಾಗಿ ಶರಣಾಗತನಾಗು ಎಂದ ಭಗವಾನ್ ಶ್ರೀಕೃಷ್ಣನು. ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ತಥಾ. ಹೇಗೆ ಬೆಂಕಿಯು ಕಟ್ಟಿಗೆಯ ರಾಶಿಯನ್ನು ಸುಟ್ಟು ಬೂದಿ ಮಾಡುತ್ತದೋ ಹಾಗೆ ಜ್ಞಾನವೆಂಬ ಅಗ್ನಿಯು ನಿನ್ನ ಸಂಕುಚಿತ ಕರ್ಮಗಳ ರಾಶಿಯನ್ನೇ ಸುಟ್ಟು ಹಾಕಬಲ್ಲದು. ನನ್ನಲ್ಲಿ ಅಚಲವಾದ ಭಕ್ತಿ ಇಟ್ಟು ನಿನ್ನ ಕರ್ಮಗಳನ್ನು ನನಗೆ ಅರ್ಪಿಸಿದರೆ ಎಲ್ಲ ಪಾಪಕರ್ಮಗಳಿಂದ ನಿನ್ನನ್ನು ನಾನೇ ಪಾರು ಮಾಡುವೆನು. ಇದು ನನ್ನ ವಚನ ಎಂದ ಭಗವಾನ್ ಶ್ರೀಕೃಷ್ಣನ ಮಾತುಗಳನ್ನು ಕೇಳಿ ಯಕ್ಷನ ಎಲ್ಲ ಸಂದೇಹಗಳು ನಿವಾರಣೆಯಾಗುತ್ತವೆ. ಅವನ ಮುಖದಲ್ಲಿ ಸಾವಿರಾರು ವರ್ಷಗಳ ಯಾತನೆ ಮಾಯವಾಗಿ ಪರಮಶಾಂತಿಯ ಭಾವ ಮೂಡುತ್ತದೆ. ಅವನ ಕಣ್ಣುಗಳಿಂದ ಆನಂದ ಬಾಷ್ಪ ಸುರಿಯುತ್ತದೆ. ಅವನು ಭಗವಾನ್ ಶ್ರೀ ಕೃಷ್ಣನ ಪಾದಗಳಿಗೆರಗಿ, ಧನ್ಯನಾದೆ ಪರಮಾತ್ಮ, ಕರ್ಮದ ರಹಸ್ಯವನ್ನು ಭೇದಿಸಿ ನನ್ನ ಜನ್ಮವನ್ನು ಸಾರ್ಥಕಗೊಳಿಸಿದೆ. ಇನ್ನು ನನಗೆ ಯಾವ ಸಂಶಯವೂ ಇಲ್ಲ. ಈ ಜ್ಞಾನದ ಬೆಳಕಿನಲ್ಲಿ ನಾನು ಮುಕ್ತನಾದೆ ಎಂದ ಯಕ್ಷನನ್ನು ಭಗವಾನ್ ಶ್ರೀಕೃಷ್ಣನು ಕೈ ಹಿಡಿದು ಎತ್ತುತ್ತಾನೆ. ಯಕ್ಷನ ಶರೀರವು ದಿವ್ಯವಾದ ಪ್ರಭೆಯಿಂದ ಬೆಳಗಿ ಅವನ ಮೂಲ ದೇವತಾ ಸ್ವರೂಪ ಪ್ರಕಟವಾಗುತ್ತದೆ. ಸ್ನೇಹಿತರೆ, ಯಕ್ಷನ ಪ್ರಶ್ನೆಗಳು ಮುಗಿದಿರಬಹುದು, ಆದರೆ ಈ ಸಂವಾದ ಪ್ರತಿಯೊಬ್ಬ ಮಾನವನ ಮನಸ್ಸಿನಲ್ಲೂ ನಡೆಯುತ್ತಲೇ ಇರುತ್ತದೆ. ನೆನಪಿಡಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನಿಮ್ಮ ಕರ್ಮವೇ ನಿಮ್ಮ ಭವಿಷ್ಯ. ಇಂತಹ ಕರ್ಮವನ್ನು ಪ್ರಜ್ಞಾಪೂರ್ವಕವಾಗಿ, ಪ್ರೀತಿಯಿಂದ, ಫಲಾಪೇಕ್ಷೆ ಇಲ್ಲದೆ ಮಾಡಿ. ಧರ್ಮದ ದಾರಿಯಲ್ಲಿ ಸಾಗಿ ಕರ್ಮದ ಚಕ್ರವ್ಯೂಹದಿಂದ ಹೊರಬರುವ ದಾರಿ ನಿಮ್ಮೊಳಗೆಯೇ ಇದೆ. ನಿಮ್ಮ ಪ್ರತಿಯೊಂದು ಕರ್ಮವು ನೀವು ಬ್ರಹ್ಮಾಂಡಕ್ಕೆ ಬರೆಯುತ್ತಿರುವ ಒಂದು ಪತ್ರ. ಅದನ್ನು ಪ್ರೀತಿಯಿಂದ ಬರೆಯಿರಿ. ಸ್ನೇಹಿತರೆ, ಇಂತಹ ದೈವಿಕ ಜ್ಞಾನಾಮೃತಕ್ಕಾಗಿ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ನಿಮ್ಮ ಸಂಗಾತಿ, ಸ್ನೇಹಿತ, ಬಂಧು ಮಿತ್ರರಿಗೂ ಶೇರ್ ಮಾಡಿ. ನಿಮಗಿಷ್ಟವಾದ ದೇವರ ನಾಮವನ್ನು ಕಾಮೆಂಟ್ನಲ್ಲಿ ತಿಳಿಸುವಿರಾಗಿ ಭಾವಿಸುತ್ತಾ ಮತ್ತೊಂದು ಸ್ವಾರಸ್ಯಕರ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು. ನಮಸ್ಕಾರ.